ನನ್ನ ಜೊತೆಲಿ ಫೋಟೋಗ್ರಾಫಿ ಕೆಲಸ ಮಾಡಿ ಡೈರೆಕ್ಟರ್ ಆಗಿ ಅವನು ನಾನು ಕೆಲಸ ಮಾಡೋದು ತುಂಬ ತುಂಬ ಸಂತೋಷ. ಈ ಸಿನಿಮಾಕ್ಕೆ ಏನಿಲ್ಲ, ಚಂದನ್ ಶೆಟ್ಟಿಯವರು ಕೆಲಸ ಮಾಡೋದು ಎಷ್ಟು ಹ್ಯಾಪಿ ಇದೆ, ಜಾಲಿ ಜಾಲಿ ಕೆಲಸ ಮಾಡಿಬಿಟ್ಟು ಹೀರೋಗಳು ಸಾಂಗ್ ಹೇಳಿ ಅವರು ತುಂಬ ಹ್ಯಾಪಿ ಇರ್ತಾರೆ ಸ್ವಾಮಿ. Thank you. ಆಮೇಲೆ ನಮ್ಮ ಪ್ರೊಡ್ಯೂಸರ್ ನವರತ್ನ ಸರ್ ಅಂತೂ ಭಾರಿ ಕ್ಲೋಸ್. ದಮಯಂತಿ ಸಿನಿಮಾದ ಫ್ರೆಂಡ್, ಅದಿಲ್ಲ ಆ ಕಾರಣದಿಂದ ಫ್ರೆಂಡು. ಆ ಸಿನಿಮಾಕ್ಕೂ ಈ ಸಿನಿಮಾಕ್ಕೂ ತುಂಬ ಡಿಫ್ರೆಂಟ್ ಇದೆ. ಅದೊಂದು ವಿಲೇಜ್ ಸಬ್ಜೆಕ್ಟ್. ಇದೇನೆಂದರೆ ನಮ್ಗೆ ಮೇಕಿಂಗ್ ಒಂದು ಯಾವ ಕೊರತೆ ಮಾಡಿಲ್ಲ ಸರ್. ನಾನು ಕೇಳಿದ ಲೈಟ್ಗಳು ನಾನು ಕೊಟ್ಟಿದ್ದು ಎಲ್ಲ ಕೊಟ್ಟಿದ್ದಾರೆ. ಎರಡು ದಿನ ಮೂರು ದಿನ ಎಲ್ಲ ಮೂರು ಏನು ಪ್ರಾಬ್ಲಮ್ ಇಲ್ಲ. ಮೇಕಿಂಗ್ ತುಂಬ ತುಂಬ ಚೆನ್ನಾಗಿದೆ, ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. Thank you.
ಇನ್ನು ಮೊದಲನೇ ಸಿನಿಮಾ ನಾವು ವೆಯ್ಟ್ ಮಾಡ್ತಾಯಿದ್ವಿ ತುಂಬ ದಿವಸದಿಂದ, ಯಾವಾಗ ಈ ಡೇಟ್ ಬರುತ್ತೆ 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 ಅಂತ. ಕೊನೆಗೆ ಬಂದಿದೆ. ಸಿನಿಮಾನು ತುಂಬ ಚೆನ್ನಾಗಿ ಬಂದಿದೆ. ಇನ್ನು ಅದಕ್ಕೆ ಜೀವ ಕೊಟ್ಟಿರೋರು ಇನ್ನೊಬ್ರು ನಮ್ಮ music director and cum hero, ತುಂಬ ಚೆನ್ನಾಗಿ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಮಾಡಿದ್ದಾರೆ. ಇಲ್ಲಿವರೆಗೂ ಆ ಟೆಕ್ನಿಷಿಯನ್ಸ್ ಎಲ್ಲ ಯಾರ್ಯಾರು ನೋಡಿ ವರ್ಕ್ ಮಾಡಿದ್ರು ಎಲ್ಲರ ಬಾಯಲ್ಲೂ ಬಂದಿದ್ದೊಂದೇ ಇದು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು ಸಿನಿಮಾನ ಏನಾದರ್ ಲೆವೆಲಿಗೆ ತೊಗೊಂಡೋಗಿದೆ. ಸೊ ಅದಂತೂ ಪಕ್ಕ. ಇನ್ನು ನಮ್ಮ ಪ್ರೊಡ್ಯೂಸರ್ ಸರು ನಮಗೆ ಇಲ್ಲಿವರೆಗೂ ಪುಷ್ ಮಾಡ್ಕೊಂಡು ಬಂದಿದ್ದೆ ಅವರು. ನಮ್ದು ಏನಾದ್ರು ತಪ್ಪಿರಲಿ ಸರಿ ಇರಲಿ ಎಲ್ಲನೂ ತಿದ್ಕೊಂಡು ಅದನ್ನು ನಮ್ಮನ್ನ ಮುಂದೆ ತಳ್ಕೊಂಬಂದಿದ್ದು ಅವರೇನೆ. ಅವ್ರಿಗೂ ತುಂಬ thanks. ಇನ್ನು ನಮ್ಮ ಹೀರೋಯಿನ್ಸ್ ಹೀರೋಯಿನ್ ಒಂದು ಕ್ಯಾಮಿಯೋ ರೋಲ್ ಮಾಡಿದ್ರು, ನಿಮಗೂ ತುಂಬ thanks madam. And ಎಲ್ಲ ಎಲ್ಲ ಆರ್ಟಿಸ್ಟ್ಗಳಿಗೆ. ಇನ್ನು ನಮ್ಮ ಗುರುಗಳು, ನಾನು ಅಸಿಸ್ಟೆಂಟಾಗಿ ವರ್ಕ್ ಮಾಡ್ತಾ ಇದ್ದಿದ್ದು, ಇವಾಗ ಅವರೇ ನನ್ನ ಸಿನಿಮಾ ಕ್ಯಾಮ್ರಾಮನಾಗಿ ವರ್ಕ್ ಮಾಡಿದ್ದಾರೆ. ಇವಾಗ ನಾವು ಇಮ್ಯಾಜಿನ್ ಮಾಡೋ ಏನೇ ಒಂದು ವಿಜುವಲ್ಸ್ ಆಗಲಿ ಅದು ತೆರೆ ಮೇಲೆ ಬರಬೇಕಂದ್ರೆ ಇವರೆಷ್ಟು ಮುಖ್ಯನೋ ಅದೇ ಥರ ನಾವು ಮಾಡಿರೋ ಸಿನಿಮಾ ಜನಗಳಿಗೆ ತಲುಪಬೇಕಂದ್ರೆ ನೀವೆಲ್ಲ ತುಂಬ ಮುಖ್ಯ. ಸೊ ಮೀಡಿಯಾ ಮಿತ್ರರಿಗೆ ಒಂದೇ ಒಂದು ರಿಕ್ವೆಸ್ಟು, ಇದು ಏನು ಪ್ರಯತ್ನ ಮಾಡಿದ್ದೀವಿ, ಇಷ್ಟಪಟ್ಟು ಕಷ್ಟಪಟ್ಟು ಮಾಡಿದ್ದೀವಿ, ಅದನ್ನು ಜನಗಳಿಗೆ ತಲುಪಿಸೋದು ನಿಮ್ಮ ಕೈಯಲ್ಲಿದೆ. ದಯವಿಟ್ಟು ಅದನ್ನು ಎಲ್ಲರಿಗೂ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ, ದಯವಿಟ್ಟು ಅದನ್ನು ಜನಗಳಿಗೆ ತಲುಪಿಸಿ. ನಿಮ್ಮಿಂದ ಥಿಯೇಟರ್ಗಳಿಗೆ ಜನಗಳು ಬಂದು ಅಂದರೆ ತುಂಬ thanks. ಇನ್ನು ಅಷ್ಟೇ. Thank you, thank you so much.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.